ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಬ್ಯಾಂಕಿಂಗ್ ಸ್ಟಾಕ್ಗಳ Q1 result ಅನ್ನು ಕವರ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಈಗಾಗಲೇ ರಿಸಲ್ಟ್ ಅನ್ನು ನೋಡಿರ್ಬೋದು, ಯಾಕಂದ್ರೆ ನಿನ್ನೆನೆ ಕಂಪನಿಗಳ ರಿಸಲ್ಟ್ ಅನೌನ್ಸ್ ಆಗಿದೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡಿದವೆ Q1 ಅಲ್ಲಿ. ಹಾಗೆ ಬ್ಯಾಂಕಿಂಗ್ ಸ್ಟಾಕ್ಗಳಾಗಿರೋದ್ರಿಂದ ಪ್ರಾವಿಷನಿಂಗ್ ಯಾವ ರೀತಿ ಇದೆ, ಜೊತೆಗೆ NPS ಯಾವ ರೀತಿ ಇದೆ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅಂದ್ರೆ ಅದು PNB ಅಥವಾ ಪಂಜಾಬ್ ನ್ಯಾಷನಲ್ ಬ್ಯಾಂಕ್. ನಿನ್ನೆ ಕಂಪನಿ ತನ್ನ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದೆ. ಸೊ ಬನ್ನಿ, ರಿಸಲ್ಟ್ ಹೇಗಿದೆ ಅಂತ ನೋಡ್ಕೊಂಡ್ ಬರೋಣ. ಕಂಪನಿಯ ರಿಸಲ್ಟ್ ಪೇಜ್ಗೆ ಬಂದ್ರೆ ಸ್ಟ್ಯಾಂಡ್ ಅಲೋನ್, ಕನ್ಸಾಲಿಡೇಟೆಡ್ ಎರಡು ಕೂಡ ಒಂದೇ ಪೇಜ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಂತ ಬಿಗ್ ಡಿಫರೆನ್ಸ್ ಏನಿಲ್ಲ ಸ್ಟ್ಯಾಂಡ್ ಅಲೋನ್ ಅಂಡ್ ಕನ್ಸಾಲಿಡೇಟೆಡ್ ಗೆ. ನೋಡಬಹುದು 32,16,595. ಹಾಗೆ ಇಲ್ಲೂ ಕೂಡ ನೋಡಬಹುದು, ಕನ್ಸಾಲಿಡೇಟೆಡ್ 32,75,000. ಹಾಗಾಗಿ ಬಿಗ್ ಡಿಫರೆನ್ಸ್ ಇಲ್ಲದೆ ಇರೋದ್ರಿಂದ ನಾವು ಸ್ಟ್ಯಾಂಡ್ ಅಲೋನ್ ನೋಡ್ಕೊಂಡು ಹೋಗೋಣ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ನೋಡ್ಬೋದು ನೀವು ಇಲ್ಲಿ, ರುಪೀಸ್ ಇನ್ ಲ್ಯಾಕ್ಸ್. ಇಲ್ಲಿ ನೋಡಬಹುದು, ಜೂನ್ 23, ಮಾರ್ಚ್ 24, ಹಾಗೆ ಜೂನ್ 24 ಡೇಟಾ. ಟೋಟಲ್ ಇನ್ಕಮ್ ಅನ್ನು ನಾವು ನೋಡೋದಾದ್ರೆ ಹಿಂದಿನ ವರ್ಷ 28,57,927 ಇತ್ತು. ಹಿಂದಿನ ಕ್ವಾರ್ಟರ್ಲಿ 32,36,104, ಈಗ 32,16,595. ಅಂದ್ರೆ ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Quarter on quarter slightly down ಆಗಿದೆ. 32,36,000ದಿಂದ 32,16,000 ಇಳಿದಿದೆ. ಅಂದ್ರೆ ಅರೌಂಡ್ 20,000 ಡೌನ್ ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್. ನಂತರ ಎಕ್ಸ್ಪೆನ್ಸಸ್ ಬರುತ್ತೆ. ಟೋಟಲ್ ಎಕ್ಸ್ಪೆಂಡಿಚರ್ ನೋಡಬಹುದು. ಹಿಂದಿನ ವರ್ಷ 22,61,128 ಇತ್ತು. ಹಿಂದಿನ ಕ್ವಾರ್ಟರ್ಲಿ 25,94,536, ಈಗ 25,58,479. ಇದರಲ್ಲಿ ಖರ್ಚನ್ನ ಕಡಿಮೆ ಮಾಡಿದೆ. ಲಾಸ್ಟ್ ಕ್ವಾರ್ಟರ್ ಹೋಲಿಸಿದ್ರೆ ಈ ಕ್ವಾರ್ಟರ್ಲಿ ಖರ್ಚು ಕಡಿಮೆ ಆಗಿದೆ. ನೀವು ಇಲ್ಲಿ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಹಾಗಾಗಿ ರೆವೆನ್ಯೂ ಸ್ವಲ್ಪ ಡೌನ್ ಆದ್ರೂ ಕೂಡ ಖರ್ಚನ್ನ ಕಡಿಮೆ ಮಾಡ್ಕೊಂಡಿರೋದ್ರಿಂದ ಕಂಪನಿಯ PBT improve ಆಗುವಂತ ಚಾನ್ಸಸ್ ಇದೆ. ನೋಡಬಹುದು, ಆಪರೇಟಿಂಗ್ ಪ್ರಾಫಿಟ್ ಅಥವಾ before provisioning and contingencies numbers ಅನ್ನ. ಹಿಂದಿನ ವರ್ಷ 5,96,799 ಇತ್ತು. ಹಿಂದಿನ ಕ್ವಾರ್ಟರ್ಲಿ 6,41,568, ಈಗ 6,58,116. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಯಿತು, because expenditure ನ ಕಂಟ್ರೋಲ್ ಮಾಡಿರೋದ್ರಿಂದ. ಆದ್ರೆ ಇಷ್ಟಕ್ಕೆ ಮುಗಿಯೋದಿಲ್ಲ. ಇದೊಂದು ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ ಪ್ರಾವಿಷನಿಂಗ್ ಎಷ್ಟಾಗಿದೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಬಹುದು, ಪ್ರಾವಿಷನ್ಸ್ ಅಂಡ್ ಕಂಟಿಜೆನ್ಸೀಸ್ ಹಿಂದಿನ ವರ್ಷ 3,96,526 ಲಕ್ಷವನ್ನ ಕಂಪನಿ ಪ್ರಾವಿಷನಿಂಗ್ ಮಾಡಿತ್ತು. ಅಂದ್ರೆ ಕಂಪನಿಗೆ ಕೊಟ್ಟಿರುವಂತಹ ಲೋನ್ ಇಷ್ಟು ವಾಪಸ್ ಬರ್ತಾ ಇಲ್ಲ ಅಂತ. ಹಿಂದಿನ ಕ್ವಾರ್ಟರ್ಲಿ 1,58,805, ಈಗ 1,31,232. ಖಂಡಿತ ತುಂಬಾ ಒಳ್ಳೆ ಪ್ರಾವಿಷನಿಂಗ್ ಅಂತ ಹೇಳ್ಬೋದು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಪ್ರಾವಿಷನಿಂಗ್ ಕಡಿಮೆ ಆಗಿದೆ. ಇದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ನಾವು ಬ್ಯಾಂಕಿಂಗ್ ಕಂಪನಿಗಳ ರಿಸಲ್ಟ್ ಅನ್ನ ಚೆಕ್ ಮಾಡುವಾಗ. ಹಾಗೆ ಯಾವುದೇ ರೀತಿ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಹಾಗೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಅಲ್ಲೂ ಕೂಡ ನೋಡಬಹುದು, 4,37,448ರಿಂದ 79,212 ಇಳಿದಿದೆ. ಹಾಗೆ ಹಿಂದಿನ ಕ್ವಾರ್ಟರ್ಲಿ 1,95,799 ಇತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಕಂಪನಿಯ ಪ್ರಾವಿಷನಿಂಗ್ ಅಂಡ್ NPA ನಲ್ಲಿ ಅಂತಾನೆ ಹೇಳ್ಬೋದು.
ನಂತರ ವೇರಿಯಸ್ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ profit for the period, net profit for the period ನೋಡೋದಾದ್ರೆ ಹಿಂದಿನ ವರ್ಷ 1,25,541 ಇತ್ತು. ಹಿಂದಿನ ಕ್ವಾರ್ಟರ್ಲಿ 3,10,027 ಇತ್ತು. ಈಗ 3,25,153 ಇದೆ. ಸೊ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ EPS ಅಲ್ಲಿ ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, 1.14 ಇಂದ 2.73, ಈಗ 2.95. ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ನಂತರ NPS important. So NPS ನಾವು ಪರ್ಸೆಂಟೇಜ್ ಟರ್ಮ್ಸ್ ಅಲ್ಲಿ ನೋಡಬೇಕು. ಇದರಲ್ಲಿ ನಂಬರ್ಸ್ ಅಲ್ಲಿ ಡಿಫರೆನ್ಸ್ ಆಗುತ್ತೆ, ಯಾಕಂದ್ರೆ ಕಂಪನಿ ಎಷ್ಟು ಲೋನ್ ಪ್ರೊವೈಡ್ ಮಾಡಿದೆ ಅನ್ನೋದ್ರ ಮೇಲೆ ಪರ್ಸೆಂಟೇಜ್ ಡಿಪೆಂಡ್ ಆಗುತ್ತೆ. ಆದ್ರೆ ನಂಬರ್ಸ್ ಅಲ್ಲಿ ನೋಡಿದ್ರೆ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಕಂಪನಿ ಕಡಿಮೆ ಲೋನ್ ಕೊಟ್ಟಿರುತ್ತೆ, ಆಗ ಕಡಿಮೆ ಇರುತ್ತೆ. ಈ ಕ್ವಾರ್ಟರ್ ಅಲ್ಲಿ ಜಾಸ್ತಿ ಲೋನ್ ಕೊಟ್ಟಾಗ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಂಬರ್ಸ್ ಅಲ್ಲಿ ನಾವು ಕಂಪೇರ್ ಮಾಡೋದು ಅಷ್ಟು ಸರಿಯಾಗೋದಿಲ್ಲ. ಹಾಗಾಗಿ ಪರ್ಸೆಂಟೇಜ್ ಟರ್ಮ್ಸ್ ಅಲ್ಲಿ ಕಂಪೇರ್ ಮಾಡೋದು ಬೆಟರ್ ಇಂಡಿಕೇಶನ್ ಅನ್ನ ಕೊಡುತ್ತೆ ನಮಗೆ. ಹಾಗಾಗಿ ಗ್ರಾಸ್ NPA percentage ನೋಡಬಹುದು, 7.73 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 5.73, ಈಗ 4.98. ತುಂಬಾ ಚೆನ್ನಾಗಿದೆ. NPA ಕಡಿಮೆ ಆದಷ್ಟು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಬ್ಯಾಂಕಿಂಗ್ ಕಂಪನಿಗಳಿಗೆ. ಸೊ ಗ್ರಾಸ್ NPA ಕಡಿಮೆ ಆಗಿದೆ. ನೆಟ್ NPA ಕೂಡ ನೋಡಬಹುದು, 1.98 ಇಂದ 0.73, ಈಗ 0.60. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ನೀವು ಆಪರೇಟಿಂಗ್ ಮಾರ್ಜಿನ್ ಕೂಡ ನೋಡಬಹುದು. ಲಾಸ್ಟ್ ಇಯರ್ಗೆ ಹೋಲಿಸಿದ್ರೆ ಸ್ವಲ್ಪ ಡೌನ್ ಆಗಿದೆ operating margin, but net margin ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 4.39 ಇಂದ 9.3, ಈಗ 10.11. Over all PNB numbers ಅನ್ನ ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇದು ಒಂದು ನ್ಯಾಷನಲೈಸ್ಡ್ ಬ್ಯಾಂಕ್, ಅಂದ್ರೆ ಸರ್ಕಾರಿ ಬ್ಯಾಂಕ್, ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. 1 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, 1.32 ಲಕ್ಷ ಕೋಟಿ. ನಂತರ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ಸರ್ಕಾರಿ ಬ್ಯಾಂಕ್ಗಳ ತರನೇ ಇದು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮ್ ಮಾಡಿದೆ. 93% ರಿಟರ್ನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 76. 5 ಇಯರ್ಸ್ ಪರ್ಫಾರ್ಮೆನ್ಸ್ ಹಾಗೆ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳಕ್ಕಾಗೋದಿಲ್ಲ, ಎಸ್ಪೆಷಲಿ ಸರ್ಕಾರಿ ಬ್ಯಾಂಕ್ಗಳಲ್ಲಿ. ಆಲ್ಮೋಸ್ಟ್ ಎಲ್ಲ ಸರ್ಕಾರಿ ಕಂಪನಿಗಳಲ್ಲಿ ಅಂತಾನೆ ಹೇಳ್ಬೋದು, not only bank. ಯಾಕೆಂದ್ರೆ ಯಾವಾಗ ಸರ್ಕಾರದ ದಿಶೆ ಬದಲಾಯ್ತೋ ಈ ಕಂಪನಿಗಳ ದಿಶೆಯನ್ನು ಕೂಡ ಬದಲಾಯ್ತು. ಹಾಗಾಗಿ ಒಳ್ಳೆ ರಿಟರ್ನ್ಸ್ ಇತ್ತೀಚಿನ ದಿನಗಳಲ್ಲಿ ಜನರೇಟ್ ಆಗಿದೆ. ಹಿಂದಿನ ಹಿಸ್ಟ್ರಿಯನ್ನ ನೋಡಿ ಖಂಡಿತ ನಾವು ಇವುಗಳಲ್ಲಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳಕ್ಕಾಗೋದಿಲ್ಲ, ಬಟ್ ಫ್ಯೂಚರ್ ಗ್ರೋತ್ ಅನ್ನ ನೋಡಿನೇ ನಾವು ಡಿಸೈಡ್ ಮಾಡಬೇಕಾಗುತ್ತೆ. ಫ್ಯೂಚರ್ ಅಲ್ಲಿ ಒಳ್ಳೆ ಅವಕಾಶ ಅಂತೂ ಇದೆ, ಸರ್ಕಾರ ಇದೇ ರೀತಿ ಪಾಲಿಸಿ ಕಂಟಿನ್ಯೂಯೇಷನ್ ಇದ್ರೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಬಟ್ ರಿಸಲ್ಟ್ ಅಂತೂ ಚೆನ್ನಾಗಿದೆ. ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ ಈ ಸ್ಟಾಕ್ ಅನ್ನ, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ನಂಬರ್ಸ್ಗೆ ಅಂತ. ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಅದು ICICI bank. ತುಂಬಾ ಜನ ಈಗಾಗಲೇ ಇದರ ರಿಸಲ್ಟ್ ಅನ್ನ ನೋಡಿರ್ಬೋದು. ಹಾಗೆ ಕೆಲವರು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಕೂಡ ಮಾಡಿದ್ರಿ, ಬನ್ನಿ ರಿಸಲ್ಟ್ ನೋಡೋಣ ಹೇಗಿದೆ ಅಂತ. ಇಲ್ಲಿ ಸ್ಟ್ಯಾಂಡ್ ಅಲೋನ್ ಫೈನಾನ್ಷಿಯಲ್ ರಿಸಲ್ಟ್ಸ್ ಇದೆ. ನಾವು ಕನ್ಸಾಲಿಡೇಟೆಡ್ ನೋಡೋಣ ಎಷ್ಟು ಡಿಫರೆನ್ಸ್ ಇದೆ ಅಂತ. ಯಾಕಂದ್ರೆ ಇಲ್ಲಿ ನೋಡಬಹುದು, ಸ್ಟ್ಯಾಂಡ್ ಅಲೋನ್ ಅಲ್ಲಿ 45, 43, 38 ಇದೆ. ಇಲ್ಲಿ ಸ್ವಲ್ಪ ಡಿಫರೆನ್ಸ್ ಇರುತ್ತೆ, ಜಾಸ್ತಿ ಇರುತ್ತೆ ಆಕ್ಚುಲಿ ಕನ್ಸಾಲಿಡೇಟೆಡ್ ಅಲ್ಲಿ. ಸೊ ನೋಡ್ಬೋದು, ಕನ್ಸಾಲಿಡೇಟೆಡ್ ಅಲ್ಲಿ 67 ಇದೆ. ಹಾಗಾಗಿ ಇದನ್ನೇ ನೋಡೋಣ. NPS ನಾವು ಅಲ್ಲೇ ನೋಡ್ಬೇಕಾಗುತ್ತೆ, ಅಲ್ಲಿಗೆ ಹೋಗೋಣ ವಾಪಸ್ ಮತ್ತೆ. ಆಮೇಲೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ, rupees in crores. Total income ಅನ್ನ ನಾವು ನೋಡೋದಾದ್ರೆ ಹಿಂದಿನ ವರ್ಷ 52,084 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 67,181 ಕೋಟಿ, ಈಗ 67,270 ಕೋಟಿ. ಇಯರ್ ಆನ್ ಇಯರ್ ಕೂಡ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಇಂಪ್ರೂವ್ ಆಗಿದೆ ಕಂಪನಿಯ ಇನ್ಕಮ್. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆಂಡಿಚರ್ ನೋಡೋದಾದ್ರೆ 36,424 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 50,330, ಈಗ 49,192. ಇಲ್ಲಿ ಬಿಗ್ ಪಾಸಿಟಿವ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಲಾಸ್ಟ್ ಕ್ವಾರ್ಟರ್ ಅಲ್ಲಿ ರೆವೆನ್ಯೂ ಜಾಸ್ತಿ ಆಗಿದೆ ಲಾಸ್ಟ್ ಕ್ವಾರ್ಟರ್ ಈ ಕ್ವಾರ್ಟರ್ ಹೋಲಿಸಿದ್ರೆ, ಬಟ್ ಎಕ್ಸ್ಪೆನ್ಸಸ್ ಕಡಿಮೆ ಆಗಿದೆ. ಅದು ಲಾಭವನ್ನು ಹೆಚ್ಚು ಮಾಡುತ್ತೆ. ನೋಡ್ಬೋದು, ಆಪರೇಟಿಂಗ್ ಪ್ರಾಫಿಟ್ 15,659 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 16,851, ಈಗ 18,077. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇದೊಂದು ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ ಆಸ್ ಯೂಶುವಲ್ ಪ್ರಾವಿಷನ್ಸ್ ನೋಡಬಹುದು. ಹಿಂದಿನ ವರ್ಷ 1345 ಕೋಟಿ ಪ್ರಾವಿಷನಿಂಗ್ ಅನ್ನ ಕಂಪನಿ ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 697, ಈಗ 1315. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಸ್ಲೈಟ್ಲಿ ಡೌನ್ ಆಗಿದೆ, but quarter on quarter compare ಮಾಡಿದ್ರೆ ಡಬಲ್ ಆಗಿದೆ. ಆಲ್ಮೋಸ್ಟ್ ನಿಯರ್ಲಿ ಡಬಲ್ ಆಗಿದೆ provisioning, but year on year slightly down performance ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಇಯರ್ ಆನ್ ಇಯರ್. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ net profit for the period ನೋಡಬಹುದು. ಹಿಂದಿನ ವರ್ಷ 10,636 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 11,671 ಕೋಟಿ, ಈಗ 11,695 ಕೋಟಿ. Performance okay. Year on year ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ EPS ಅಲ್ಲಿ ಕೂಡ ನೋಡಬಹುದು, 15.22, 16.63, ಈಗ 16.64. ಬಿಗ್ ಡಿಫರೆನ್ಸ್ ಏನಾಗಿಲ್ಲ, ಸ್ಲೈಟ್ಲಿ ಅಪ್ ಆಗಿದೆ quarter on quarter. Because of provisioning ಸ್ವಲ್ಪ ಇಂಪ್ಯಾಕ್ಟ್ ಮಾಡಿದೆ ನೆಟ್ ಪ್ರಾಫಿಟ್ ಮೇಲೆ ಅಂತಾನೆ ಹೇಳ್ಬೋದು ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ. ಸೊ ನಂತರ ನಾವು NPA ನೋಡೋದಾದ್ರೆ, NPA ಗೆ ಅಗೈನ್ ನಾವು ಸ್ಟ್ಯಾಂಡ್ ಅಲೋನ್ಗೆ ಬರಬೇಕಾಗುತ್ತೆ. ಇಲ್ಲಿ ನೋಡಬಹುದು, NPA percentage, gross non performing asset 2.76 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 2.16, ಈಗ 2.15. ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಇಯರ್ಲಿ, ಕ್ವಾರ್ಟರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಡೌನ್ ಆಗಿದೆ, ಅದು ಖಂಡಿತ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ನಂತರ ನೆಟ್ NPA ನಲ್ಲಿ ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ 0.01% ಅಪ್ ಆಗಿದೆ. It's okay, decent ಅಂತಾನೆ ಹೇಳ್ಬೋದು ಅದನ್ನ. ಅಂತ ಬಿಗ್ ಡಿಫರೆನ್ಸ್ ಏನಲ್ಲ. ಆದ್ರೆ ಇದೊಂದು ಬಿಗ್ ಬ್ಯಾಂಕ್ ಆಗಿರೋದ್ರಿಂದ ಯೂಶಲಿ ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡಿದ್ಯಾ, ಅದು ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಹಾಗೆ ನಾವು ಸೆಗ್ಮೆಂಟ್ ವೈಸ್ ಒಂದ್ಸಲ ನೋಡ್ಕೊಂಡು ಎಸ್ಟಿಮೇಷನ್ಸ್ ಕಡೆ ಹೋಗೋಣ. ರಿಟೇಲ್ ಬ್ಯಾಂಕಿಂಗ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ಎರಡು ಕಡೆ. ಹೋಲ್ಸೇಲ್ ಬ್ಯಾಂಕಿಂಗ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಟ್ರೆಜರಿ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಅದರ್ ಬ್ಯಾಂಕಿಂಗ್ ಸರ್ವಿಸಸ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ, ಅದನ್ನ ನೋಡಬಹುದು. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಡೌನ್ ಇದೆ ಪರ್ಫಾರ್ಮೆನ್ಸ್. ಸೊ ನಂತರ ನಾವು ಎಸ್ಟಿಮೇಷನ್ಸ್ ಕಡೆ ಬಂದ್ರೆ, ಗೆಳೆಯರೆ, ನೋಡಬಹುದು, net profit up 14.6% to 11,059 crore, beats estimates. ಈ ಮಾತು ತುಂಬಾ ಇಂಪಾರ್ಟೆಂಟ್ ನಮಗೆ. ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದೆ ಕಂಪನಿಯ ನಂಬರ್ಸ್. ಇನ್ನು ಉಳಿದಂತ ನಾವೀಗಾಗಲೇ ನೋಡಿದ್ದೀವಿ. ನೋಡಬಹುದು ಇಲ್ಲಿ, an average estimate from seven brokerages showed that the bank would report a net profit of 10,614 crore. The bank beat market expectation. ಏಳು ಬ್ರೋಕರೇಜಸ್ ಎಸ್ಟಿಮೇಟ್ ಮಾಡಿದ್ದು 10,614 ಕೋಟಿ ಕಂಪನಿಯ ನೆಟ್ ಪ್ರಾಫಿಟ್ ಇರ್ಬೋದು ಅಂತ. ಬಟ್ ಬಂದಿದ್ದು 11,059 ಕೋಟಿ. ಎಸ್ಟಿಮೇಷನ್ಸ್ ಅನ್ನ ಕ್ಲಿಯರ್ ಆಗಿ ಬೀಟ್ ಮಾಡಿದೆ. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗೇ ಇದೆ ICICI bank result ಕೂಡ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಯಾಕಂದ್ರೆ ಇಲ್ಲಿ ಮಾರ್ಕೆಟ್ ಸುಪ್ರೀಂ, ನಾವು ಅನ್ಕೊಂಡಂಗೆ ಮಾರ್ಕೆಟ್ ಏನ್ ಮೂವ್ ಆಗೋದಿಲ್ಲ. ಹಾಗಾಗಿ ವೈಟ್ ಮಾಡೋಣ, ನಾಳೆ 9:15ವರೆಗೂ ಗೊತ್ತಾಗುತ್ತೆ ನಮಗೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ನಾಳೆ ಎರಡು ಬ್ಯಾಂಕ್ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡಿರಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಇನ್ನು ಹಲವು ಕಂಪನಿಗಳ ರಿಸಲ್ಟ್ ಬಗ್ಗೆ ಸುಮಾರು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತೆ. ಎಲ್ಲ ಕಂಪನಿಗಳನ್ನು ಕೂಡ ಕವರ್ ಮಾಡ್ತೀನಿ ಸಂಜೆ ವಿಡಿಯೋದಲ್ಲಿ. ಆಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ಸೊ ವೈಟ್ ಮಾಡಿ, ಅರ್ಜೆಂಟ್ ಏನಿಲ್ಲ, ಯಾಕಂದ್ರೆ ಇವತ್ತು ಮಾರ್ಕೆಟ್ ರಜೆ ಇರೋದ್ರಿಂದ ಸಂಜೆ ಒಳಗಡೆ ತಿಳಿಸ್ಕೊಡ್ತೀನಿ.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.